ನಮ್ಮನ್ನು ಕರೆಸಿಕೊಂಡ ಕಾರಣ ಏನು ಅಂತ ಗೊತ್ತಾಗ್ಲಿಲ್ಲ. ಭೂಲೋಕದಲ್ಲಿ
ಕೇಳಿರ ನಿಶಾಚರೇಂದ್ರರಾಯ್, ಕೇಳಿರೈ ನಿಶಾಚರೇಂದ್ರರು, ಕೇಳಿದಪೆನು ನಿಮ್ಮಳೊಂದೂಳಿಗವನು ಬರದಳೀಗ. ಕೇಳಿರೈ ನಿಶಾಚರೇಂದ್ರರು.
ಭೂಲೋಕದಲ್ಲಿ ಉತ್ತಾನಪಾದನ ಮಗನಾದ ಧ್ರುವ ಮೆರವ ಮಧುಬನದಲ್ಲಿ ತಪಸ್ಸನ್ನಾಚರಿಸುತ್ತಿದ್ದಾನೆ. ಅವನ ತಪಸ್ಸನ್ನು ಕೆಡಿಸಿರಿ, ಹೆದರಿಸಿ ಬೆದರಿಸಿ ಅವನ ತಪಸ್ಸನ್ನು ಕೆಡಿಸಿ.
ಬಿಡು ಚಿಂತೆಯ ಸುರನಾಥ, ಬಿಡು ಚಿಂತೆಯ, ಬಿಡು ಚಿಂತೆಯ, ಬಿಡು ಚಿಂತೆಯ ಸುರನಾಥ, ನೀ ಕೊಡು ನೇಮವ ಪ್ರಖ್ಯಾತ, ನೀ ಕೊಡು ನೇಮವ ಪ್ರಖ್ಯಾತ. ಕೆಡುಕನ್ನ ನಿಮಿಷದಳಾವು ಕೊಂದಡಗನು ಭಕ್ಷಿಸಿ ಬಾವ.
ದೇವೇಶ, ಭೂಲೋಕದಲ್ಲಿ ಓರ್ವ ಬಾಲಕ ತಪಸ್ಸನ್ನಾಚರಿಸುತ್ತಿದ್ದಾನೆಯೇ?
ಹಾ ಹಾ
ಹೆದರಬೇಕಾದದ್ದಿಲ್ಲ.
ಹಾ
ನೀವು ಅಪ್ಪಣೆಯನ್ನು ಕೊಟ್ಟಿರಿ ಅಂತಾದರೆ ಕ್ಷಣ ಮಾತ್ರದಲ್ಲಿ ಹೋಗಿ ಆ ಬಾಲಕನನ್ನು ಕೊಂದು ಮುಗಿಸುತ್ತೇವೆ.
ಹಾ ಹಾ
ನರಮಾಂಸ ತಿನ್ನದೆ ಅದೆಷ್ಟೋ ದಿನಗಳಾಯಿತು.
ಹಾ
ಆತನ ಮಾಂಸವನ್ನು ಕಾಡೆಣ್ಣೆಯ ತುಪ್ಪದಲ್ಲಿ ಬೇಯಿಸಿ ಚೆನ್ನಾಗಿ ತಿನ್ನುತ್ತೇವೆ.
ಹಾ
ಅವನ ಆ ಎಲುಬುಗಳನ್ನು ಕಟಕಟನೆ ಕಡಿಯುತ್ತೇವೆ.
ಹಾ
ಅವನ ಆ ಬಿಸಿ ರಕ್ತವನ್ನು ಗೊಟಗೊಟನೆ ಕುಡಿಯುತ್ತೇವೆ.
ಹಾ
ಕೊಡಿ ಅಪ್ಪಣೆ ಕೊಡಿ.
ಆಗಲೇ ಹೋಗಿ ಬನ್ನಿ.
ತೈತ ತೈತ ತೈತ.
ಇದೇನಾಶ್ಚರ್ಯ!
ಏನಾಯ್ತು?
ಬಾಲಕನನ್ನು ಕೊಲ್ಲೋಣ ಅಂತ ಬಂದರೆ ಬಾಲಕನನ್ನು ಮುಟ್ಟೋದಾಗಿರಲಿ, ಹತ್ತಿರಕ್ಕೂ ಹೋಗಲಾಗ್ತಿಲ್ಲ.
ಹಾ ಕೊಲ್ಲಿ ಹಾ ಮತ್ತೆ ಹಾ
ಇದನ್ನು ದೇವೇಶನಿಗೆ ಅರುಹಬೇಕು.
ಹಾ
ಅಲ್ಲಿಗೆ ತೆರಳುತ್ತೇವೆ.
ತೈತ ತೈತ ತೈತ. ಸುರನಾಥ ಲಾಲಿ ತೈ ಭಿನ್ನಪವ, ಸುರನಾಥ ಲಾಲಿ ತೈ ಭಿನ್ನಪವ, ತರಳನ ತಪವ ಪರಿಹರಿಸಲಾರೆವೋ ಮಘವ. ಚಿತ್ತವಿಸಿತ್ತಲು ಸುತ್ತಲು ಮುತ್ತಲು ಮುತ್ತಿ ಮುಸುಕಿ ತಲೆಗೊತ್ತಿದ ದೈತ್ಯರ ಮೊತ್ತವ ಹೊತ್ತಿಯ ಗಾತ್ರದ ಉರಿಯನು ಮತ್ತೆ ಮಿಕ್ಕಿದುರಿಬಾಲನ ಮೇಲೆ.
ಸುರನಾಥ ಲಾಲಿತೈ ಭಿನ್ನಪವ.
ಸುರಪಾಲ, ನಿಮ್ಮ ಅಪ್ಪಣೆಯನ್ನು ಪಡೆದು ನಾವು ಅಲ್ಲಿಗೆ ಹೋದರೆ ಆ ಬಾಲಕನ ತಪೋಜ್ವಾಲೆಯ ಪ್ರಭಾವದಿಂದ ಏನೂ ಮಾಡಲಾಗದೆ ಹಿಂತಿರುಗಿದ್ದೇವೆ.
ಹಾ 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 ಹಾ
ಆ ಬಾಲಕ ಸಾಮಾನ್ಯ ಬಾಲಕನಲ್ಲ.
ಹಾ
ನೀವೇ ಏನಾದರೂ ಮಾಡಿ, ನಮ್ಮ ಹತ್ತಿರವಿನ್ನು ಆಗುವುದಿಲ್ಲ.
ಹಾ ಹಾ.
ನಾವಿನ್ನು ಬರುತ್ತೇವೆ.
ಕೇಳಿ ಕಟುಕೋಪದಲ್ಲಿ ಕಂಗಳೊಳಲಿಂಗಳ, ಕೇಳಿ ಕಡುಗೋಪದಲ್ಲಿ ಕಂಗಳೊಳಗಿಂಗಳ ಉಳುತ್ತಲೆಂದ ಅಮರೇಂದ್ರ, ಇಂಗಳವನೋಳುತ್ತಲೆಂದ ಅಮರೇಂದ್ರ. ಬಾಲಕನ ತಪದ ಬಲುಗಿಂತಾದ ಮೇಲೆನೋ ತಾಳಲೇಕಿನ್ನು ಸುರಪುರವೋ.
ಒಬ್ಬ ಬಾಲಕನೆದುರು ನಾವು ತಲೆ ತಗ್ಗಿಸುವಂತಾಯಿತು.
ಆ
ಅಂದ ಮೇಲೆ ನಾವು ಸುರಗದ್ದುಗೆಯಲ್ಲಿದ್ದು ಏನು ಪ್ರಯೋಜನ?
ಆ
ಮೂರು ಲೋಕದ ಒಡೆತನ ನಮ್ಮದಾದರೂ ಓರ್ವ ಬಾಲಕನನ್ನು ನಿಗ್ರಹಿಸುವುದೇ ಹೋದರೆ ಅವಮಾನವಾದಂತಲ್ಲವೇ?
ಆ ಹ್ಮ್ ಆ ಅವಮಾನವಾದ ಮೇಲೆ ತಗಿ ಸಕಲ, ಅವಮಾನವೆಮಗಾದ ಮೇಲೆ ತಗಿ ಸಕಲ ಭುವನವನ್ನು ಮುಳುಗಿಸುವೆ ನೆನುತ.